Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಎದ್ದು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದೆ. ಎಲ್ಲ ನೀರೆಲ್ಲ ತುಂಬಿಸಿದ್ದೀನಿ. ನೋಡ್ತಾ ಇದ್ದೀರಲ್ವ ವೆದರ್ ಹೆಂಗಿದೆ ಅಂತ. ಆಲ್ರೆಡಿ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಫುಲ್ಲು ಮಂಜು ಮುಸ್ಕೊಂಡ್ಬಿಟ್ಟಿದೆ. ಅದನ್ನು ನೋಡ್ತಾನೇ ಕುತ್ಕೊಂಡ್ರೆ ಕೆಲಸ ಆಗಲ್ಲ, ಕೆಲಸನೂ ಕೂಡ ಸ್ಟಾರ್ಟ್ ಮಾಡಬೇಕು. ಮತ್ತು ಬಿಸಿಲು ಏನಾದರೂ ಜಾಸ್ತಿ ಆಯ್ತಂದರೆ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ನಿನ್ನೆ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಮತ್ತು ಇವತ್ತು ಹಾಸಿಗೆಗಳೆಲ್ಲ ತೊಳೆಯೋವಿದ್ವು, ಮತ್ತು ಬಟ್ಟೆಗಳೆಲ್ಲ ಇದ್ವು. ಇವತ್ತು ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಮಕ್ಕಳು ಇನ್ನೂ ಕೂಡ ಮಲ್ಕೊಂಡಿದ್ದಾರೆ. ಅವರು ಎದ್ದೇಳೋಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಅವರು ಸುಮ್ಮನೆ ನೀರಲ್ಲೆಲ್ಲ ಬಂದು ಆಟ ಆಡೋದು ಹಾಗೆಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಬೆಳಗ್ಗೆನೇ ಎದ್ಬಿಟ್ಟು ಇವಾಗ ಹಾಸಿಗೆನ ತೊಳೆದಾಕ್ಬಿಡೋಣ. ಬಿಸಿಲಿತ್ತು ಅಂದರೆ ಬೇಗ ಕೆಲಸನೇ ಸಾಗೋದಿಲ್ಲ, ಯಾಕಂದರೆ ತುಂಬ ಬಿಸಿಲಿರುತ್ತಲ್ಲ, ಕೆಲಸ ಮಾಡೋದಕ್ಕೂ ಕೂಡ ಒಂಥರ ಆಯಾಸ ಆದಂಗೆ ಆಗ್ಬಿಡ್ತೈತಿ. ಅದಕ್ಕೋಸ್ಕರನೇ ಬೆಳಗ್ಗೆನೇ ಎದ್ಬಿಟ್ಟು ನೀರೆಲ್ಲ ತುಂಬಿಸ್ಕೊಂಡು ಬಟ್ಟೆ ಒಗೆಯೋದಕ್ಕೆ ಕುತ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ನೆನೆ ಇಟ್ಟಿದ್ದೆ ಆಗಲೇ, ಹಾಸಿಗೆ ಮತ್ತು ಬೆಡ್ಶೀಟು ಅವೆಲ್ಲ ನೆನೆ ಇಟ್ಟಿದ್ದೀನಿ. ಇವಾಗ ಅದನ್ನೆಲ್ಲ ತೊಳೆದಾಕಬೇಕು. ಬೆಳಗ್ಗೆನೇ ನೀರು ಬಿಟ್ಬಿಡ್ತಾರೆ, ಬೋರ್ ನೀರು, ಅದರಲ್ಲೇ ಬೇಗ ಬೇಗ ತೊಳೆದು ಹಾಕ್ಬಿಡ್ತೀನಿ. ಯಾಕಂದರೆ ಬಟ್ಟೆಗಳು ಮತ್ತು ಬೆಡ್ಶೀಟು ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ತುಂಬ ನೀರು ಬೇಕಾಗುತ್ತೆ. ನಲ್ಲಿ ನೀರೆಲ್ಲ ಖಾಲಿ ಮಾಡಿಬಿಟ್ರೆ ಒಂದು ವಾರಕ್ಕೊಮ್ಮೆ ನೀರು ಬಿಡೋದು, ಮತ್ತು ನೀರು ಬಿಡದೇ ಇದ್ರೂ ಕೂಡ ಸುಮ್ಮನೆ ತೊಂದರೆ ಆಕತಿ. ಅದಕ್ಕೋಸ್ಕರನೇ ಬೆಳಗ್ಗೆನೇ ಬೋರ್ ನೀರು ಬಿಟ್ಟಿರ್ತಾರಲ್ಲ, ಅದರಲ್ಲೇ ತೊಳೆದು ಹಾಕ್ಬಿಡ್ತೀನಿ. ಇವಾಗ ಫಸ್ಟು ದಿಂಬಿನ ಕವರ್ಗಳು ಮತ್ತು ನಿನ್ನೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಅವಾಗ ಮನೆಯೆಲ್ಲ ಕ್ಲೀನ್ ಮಾಡಿದಾದಮೇಲೆ ಸ್ನಾನ ಮಾಡಿಕೊಂಡು ಬಿಟ್ಟಿರೋಂಥ ಬಟ್ಟೆಗಳೆಲ್ಲ ಹಾಗೆ ಇದ್ವು, ಅದನ್ನೆಲ್ಲ ತೊಳೆದು ಹಾಕ್ತಾಯಿದ್ದೀನಿ. ನಿನ್ನೆನೇ ತೊಳೆದು ಹಾಕೋಣ ಅಂದರೆ ಫುಲ್ ಮನೆ ಕ್ಲೀನ್ ಮಾಡೋಷ್ಟರಲ್ಲೇ ಸಾಕಾಗೋಯ್ತು. ಮತ್ತು ಇದೆಲ್ಲ ಹಾಸಿಗೆಗಳೆಲ್ಲ ಒಂದೇ ದಿನನೇ ಎಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಆಗಲ್ಲ. ಅದಕ್ಕೋಸ್ಕರನೇ ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಏನಂದರೆ, ಏನು ಮನೇಲಿ ಜಾಸ್ತಿ ಸಾಮಾನು ಇಲ್ಲ ಅಂದರೆ ಬೇಗ ಕ್ಲೀನ್ ಅಂದರೆ ಕ್ಲೀನ್ ಮಾಡಿಬಿಡ್ಬೋದು. ಮನೇಲಿ ಜಾಸ್ತಿ ಸಾಮಾನುಗಳಿದಾವಂದರೆ ಅದನ್ನು ಆ ಕಡೆಯಿಂದ ಈ ಕಡೆಗೆ ಎತ್ತಿಡೋದೇ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತಾವೆ, ಮತ್ತು ಅದೇ ಟೈಮ್ ಹಿಡಿತೈತಿ. ಆಮೇಲೆ ಸಾಮಾನುಗಳೆಲ್ಲ ತೊಳೆಯೋದೇನು ಅಷ್ಟು ಟೈಮ್ ಹಿಡಿಯಲ್ಲ ನಮ್ಮ ಮನೇಲಿ, ಆದರೆ ಅದನ್ನು ಜೋಡಿಸೋದೇ ಜಾಸ್ತಿ ಟೈಮ್ ಹಿಡಿಯುತ್ತೆ ನನಗೆ. ಅದರಲ್ಲಿ ಮತ್ತೆ ಮಕ್ಕಳು ಬೇರೆ ಮನೇಲಿದ್ದಾರೆ, ಮತ್ತು ಅವ್ರು ನೋಡಿಕೊಂಡು ಈ ಕಡೆ ಕೆಲಸ ಫುಲ್ ಮಾಡಬೇಕಂದ್ರೆ ಬೇಗ ಆಗಲ್ಲ. ಹಾಗಾಗಿ ನಿಧಾನಕ್ಕೇ ಅಂದರೆ ಬೆಳಗ್ಗೆನೇ ಎದ್ಬಿಟ್ಟು ಪಾತ್ರೆ ತೊಳೆಯೋವೆಲ್ಲ ಇದ್ವಲ್ಲ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಬಿಟ್ಟೆ ನಿನ್ನೆನೇ. ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಧೂಳೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಗೋಡೆಗಳನ್ನೆಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತೇನೆಂದರೆ ಎಕ್ಸ್ಟ್ರಾ ಹೇಳಿದ್ನಲ್ಲ, ಹಾಸಿಗೆ, ದಿಂಬಿನ ಕವರ್ಗಳು ಅವೆಲ್ಲ ತೊಳೆದು ಹಾಕ್ಬಿಟ್ರೆ ಕೆಲಸ ಮುಗ್ದಂಗೆ. ದೀಪಾವಳಿ ಹಬ್ಬ ಇನ್ನೂ ಒಂದು ವಾರ ಇದೆ, ಒಂದು ವಾರಕ್ಕೆ ಮುಂಚೆನೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮನೆಯಲ್ಲಿ ಸುಮ್ಮನೆ ಇವಾಗ ಮಕ್ಕಳಿದ್ದಾಗ ಯಾವಾಗ ಏನು ಕೆಲಸ ಬರುತ್ತೋ ಅಂತಲೂ ಗೊತ್ತಾಗಲ್ಲ. ಹಾಗಾಗಿ ಬೇಗನೆ ಕ್ಲೀನ್ ಮಾಡ್ಕೊಂಬಿಟ್ರೆ ಹಬ್ಬಕ್ಕೂ ಕೂಡ ಎಲ್ಲ ಜೋಡಿಸ್ಕೊಬೋದು, ಅದಕ್ಕೋಸ್ಕರನೇ. ಮತ್ತು ನಾನು ದಸರಾ ಹಬ್ಬಕ್ಕೆ ಕ್ಲೀನ್ ಮಾಡಿರಲಿಲ್ಲ ಮನೇನ, ಅದಕ್ಕೆ ದೀಪಾವಳಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನಾಗಿದ್ದೆ. ಅದಕ್ಕೋಸ್ಕರ ದೀಪಾವಳಿ ಹಬ್ಬಕ್ಕೆ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷವೂ ಹಾಗೇನೆ, ಏನಾದರೂ ದಸರಾ ಹಬ್ಬದಲ್ಲಿ ಪೂಜೆ ಹಿಡಿದ್ರೆ ಮತ್ತು ಮನೇಲಿ ದೀಪ ಏನಾದರೂ ಹಾಕಿದರೆ ಮಾತ್ರ ನಾನು ದಸರಾ ಹಬ್ಬದಲ್ಲಿ ಕ್ಲೀನ್ ಮಾಡ್ತೀನಿ. ಆದರೆ ಈಗ ನಾನು ದಸರಾ ಪೂಜೆಗಳನ್ನ ಹಿಡ್ದಿಲ್ಲ, ಆಗಲೇ ತುಂಬ ವರ್ಷ ಆಗೋಯಿತು. ನಾನು ಮದುವೆ ಆದಮೇಲೆ ಒನ್ ಟೈಮ್ ಹಿಡ್ದಿದ್ದೆ, ಮದುವೆಗಿಂತ ಮುಂಚೆ ಒನ್ ಟೈಮ್ ಹಿಡ್ದಿದ್ದೀನಿ, ಸಾರಿ ಮದುವೆ ಆದಮೇಲೆ ಒನ್ ಟೈಮ್ ಹಿಡ್ದಿದ್ದೀನಿ. ಅದಾದಮೇಲೆ ನಾನು ಪೂಜೆ ಹಿಡೀಲಿಕ್ಕೆ ಆಗಲೇ ಇಲ್ಲ. ಮತ್ತು ನೋಡೋಣ ಯಾವಾಗ ಆಗುತ್ತೋ ಆವಾಗ ಪೂಜೆ ಮಾಡಿದ್ರಾಯಿತು ಬನ್ನಿ ಮರದ್ದು ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಆದರೆ ದೀಪಾವಳಿ ಹಬ್ಬಕ್ಕೆ ಮಾತ್ರ ನಾವು ಲಕ್ಷ್ಮೀ ಕೂರಿಸೇ ಕೂರಿಸ್ತೀವಲ್ಲ, ಮನೆ ಎಷ್ಟೇ ಕ್ಲೀನಾಗಿದ್ರೂ ಆವಾಗ ಒಂದು ಸಲ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದಕ್ಕೋಸ್ಕರ ಇವತ್ತು ಎಲ್ಲ ಕ್ಲೀನಿಂಗ್ ಕೆಲಸನ ನಿನ್ನೆಯಿಂದನೂ ಕೂಡ ಹಚ್ಕೊಂಡಿದ್ದೀನಿ. ಇವಾಗ ಈ ಬೆಡ್ ಬಂದುಬಿಟ್ಟು ನನ್ನ ಮಗಳು ಹುಟ್ಟಿದಾಗ ತಂದಿರೋದು. ಅವಳನ್ನ ಹುಟ್ಟಿದ ಮೇಲೆ ನಾವು ಮನೆಗೆ ಡಿಸ್ಚಾರ್ಜ್ ಆಗಿ ಬಂದ್ವಿ. ಆವಾಗ ನಮ್ಮ ಮನೆಯವರು ಹೋಗ್ಬಿಟ್ಟು ತಂದಿರೋಂಥ ಬೆಡ್ಡು ಈಗಲೂ ಇದೇ ಬೆಡ್ ಮೇಲೆ ಮಲ್ಕೊತಾಳೆ. ಅದೇನೋ ಗೊತ್ತಿಲ್ಲ, ತುಂಬ ಅಟ್ಯಾಚ್ಮೆಂಟು. ನೈಟ್ ಅಂತೂ ಈ ಬೆಡ್ ಬೇಕೇ ಬೇಕು ಅವಳಿಗೆ ಮಲ್ಕೊಳೋದಕ್ಕೆ. ಅದನ್ನು ಇವಾಗ ಆ ಬೆಡ್ನು ಕೂಡ ಒಗ್ದಾಕ್ತಾಯಿದ್ದೀನಿ. ಆಲ್ರೆಡಿ ಅವಳಿಗೊಂದು ಇವಾಗ 4 ವರ್ಷ ತುಂಬ 5ರಲ್ಲಿ ನಡೀತೈತಿ, ಅಷ್ಟು ವರ್ಷದ್ದು. ಅದೇನೆಂದರೆ ನೆಟ್ಟು ಬರುತ್ತೆ ನೋಡಿ, ಅದಕ್ಕೆ ಸೊಳ್ಳೆ ಪರದೆ ಥರ ಬರುತ್ತಲ್ಲ, ಇವು ಸೊಳ್ಳೆಗಳು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಬೆಡ್ ಸಮೇತನೇ ಸೊಳ್ಳೆ ಪರದೆ ಬರುತ್ತಲ್ಲ, ಆ ಥರದ್ದದು. ಅದು ಒಂದು ಕಡೆ ಅದು ಸ್ವಲ್ಪ ಕಟ್ಟಾಗಿಬಿಟ್ಟಿತ್ತು. ಮತ್ತು ಅವಳು ಏನು ಮಾಡ್ತಾಯಿದ್ಲಂದರೆ ಅದ್ರ ಒಳಗಡೆ ಹೋಗ್ಬಿಟ್ಟು ಮಲ್ಕೊಂಡು ಅದನ್ನು ಜಿಪ್ ಹಾಕ್ಬಿಡ್ತಾಯಿದ್ಲು. ಅವಳು ಮಲ್ಕೊಳಕ್ಕೂ ಕೂಡ ಸರಿಗೆ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿಬಿಟ್ಟಿದ್ದೆ. ಇವಾಗ ಅದನ್ನು ಕಟ್ ಮಾಡಿರೋದ್ರಿಂದ ಅವಳು ಅದನ್ನು ಹಾಸ್ಕೊಂಡು ಮಲ್ಕೊಳಕ್ಕೆ ಒಂಥರ ಚೆನ್ನಾಗಾಗ್ಬಿಟ್ಟೈತಿ. ಹಾಗಾಗಿ ಅದನ್ನೇ ಇಟ್ಕೊಂಡಾಳೀಗ. ಇದು ಏನಂದರೆ ಕೌದಿ ಮನೇಲೇ ಹೊಲ್ದಿರೋದು. ನಾವು ಇವಾಗ ಮನೆ ಹತ್ರನೇ ಬರ್ತಾರಲ್ವ ಕೌದಿ ಹೊಲಿಯೋದಕ್ಕೆ ತೊಗೊಂಡೋಗೋರು, ಅವ್ರು ಬೇರೆ ಥರ ಹೊಲಿತಾರೆ. ನಾವು ಮನೇಲೇ ಹೊಲ್ದಿರೋದ್ರಿಂದ ಈ ಥರ ಹೊಲ್ದಿದ್ದೀವಿ. ಸೀರೆಯಲ್ಲಿ ಹಳೆ ಸೀರೆಗಳೆಲ್ಲ ಇರ್ತಾವಲ್ವ, ಯೂಸ್ ಮಾಡದೇ ಇರೋಂಥ ಸೀರೆಗಳೆಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಹೊಲ್ದಿರೋದು. ಇದು ಮಕ್ಳಿಗೆ ಹೊಚ್ಕೊಳಕ್ಕೂ ಕೂಡ ಚೆನ್ನಾಗಿರುತ್ತೆ, ಹಾಸ್ಕೊಳಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಜಾಸ್ತಿ ಕೌದಿಗಳು ಉಪಯೋಗಿಸ್ತೀವಿ ಮತ್ತು ಬೆಡ್ಶೀಟು ಉಪಯೋಗಿಸ್ತೀವಿ. ಆದ್ರೂ ಇದೇನೋ ಒಂಥರ ಚೆನ್ನಾಗಿರುತ್ತೆ ಮೆತ್ತ ಮೆತ್ತಗೆ, ಹಾಗಾಗಿ ಇದನ್ನೇ ಉಪಯೋಗಿಸ್ತೀವಿ. ಸುಮ್ಮನೆ ಇವಾಗ ಸೀರೆಗಳನ್ನೆಲ್ಲ ತೊಗೊಂಡು ತೊಗೊಂಡು ಹಾಗೆ ಇಟ್ಬಿಟ್ಟಿರ್ತೀವಿ, ಮತ್ತು ಅದು ಹಳೇದಾಗ್ತಾ ಇದ್ದಂಗೆ ಅದನ್ನು ಯೂಸ್ ಕೂಡ ಮಾಡಲ್ಲ ಕೆಲವೊಬ್ಬರು. ಆ ಟೈಮಲ್ಲಿ ಈ ಥರ ಕೌದಿಗಳೆಲ್ಲ ಹೊಲ್ಸ್ಕೊಬೋದು, ಮ್ಯಾಟು ಅದೆಲ್ಲ ಮಾಡ್ಕೋಬೋದು. ಮ್ಯಾಟ್ ಎಷ್ಟಂತ ಹಾಕ್ಕೊತೀರಲ್ವ, ಸುಮ್ಮನೆ ಅದ್ರ ಬದಲು ಈ ಥರ ಕೌದಿ ಏನಾದರೂ ಸ್ಟಿಚ್ ಮಾಡಿಸ್ಬಿಟ್ರೆ ಆರಾಮಾಗಿ ಹೊತ್ಕೊಳಕ್ಕೂ ಆಗುತ್ತೆ, ಹಾಸ್ಕೊಳಕ್ಕಾಗುತ್ತೆ. ಹಾಗಾಗಿ ಅದನ್ನು ಹೊಲ್ಸಿ ಕೆಲವೊಂದು ಇಟ್ಕೊಂಡಿದ್ದೀವಿ, ಕೆಲವೊಂದು ನಾವೇ ಕೈಯಾರೆ ಹೊಲ್ದಿರೋದು. ಮೊದಲೆಲ್ಲ ಜಾಸ್ತಿ ಬೆಡ್ಶೀಟು ಆ ಥರ ಎಲ್ಲ ಉಪಯೋಗಿಸ್ತಾ ಇರಲಿಲ್ಲ, ಕೌದಿಗಳನ್ನೇ ಜಾಸ್ತಿ ಉಪಯೋಗಿಸ್ತಾಯಿದ್ರು. ಇವಾಗ ನಾವು ಆದರೂ ಅಷ್ಟೇ, ಮೊದಲಿಗೆ ಅಂದರೆ ನಾನು ಚಿಕ್ಕವಳಿದ್ದಾಗಲೂ ಕೂಡ ಕೌದಿ ಉಪಯೋಗಿಸಿದ್ದೀವಿ. ಈಗಲೂ ಅಷ್ಟೇ ಕೌದಿ ಅಂದರೆ ಚೆನ್ನಾಗಿರುತ್ತೆ, ಹಾಸ್ಕೊಳಕ್ಕೆ ಹೊದ್ಕೊಳಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಕೂಡ ಉಪಯೋಗಿಸ್ತೀವಿ. ಅದನ್ನು ಮತ್ತೆ ಕ್ಲೀನ್ ಮಾಡೋಕ್ಕೂ ಕೂಡ ತುಂಬ ಈಸಿ. ಅಂದರೆ ಇವಾಗ ನಾವು ಮನೇಲಿ ಹೊಲ್ದಿರೋದು ತುಂಬ ಈಸಿ, ನಾವು ಬೇರೆಯವ್ರ ಹತ್ರ ಕೊಟ್ಟು ಹೊಲ್ಸಿರ್ತೀವಲ್ವ, ಅದು ತುಂಬ ಭಾರ ಇರುತ್ತೆ, ಅದನ್ನು ಹಿಂಡೋದು ತುಂಬ ಕಷ್ಟ. ಹಾಗಾಗಿ ಅದನ್ನು ಯಾವ ಥರ ಅಂದರೆ ಯಾವ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ ಅಂತ ನೋಡಿಕೊಂಡು ಸ್ಟಿಚ್ ಮಾಡಿಸ್ತೀವಿ ಆ ಥರ. ಇವಾಗ ಬೆಡ್ಶೀಟೆಲ್ಲ ತೊಳೆದ್ನಲ್ಲ, ಅದನ್ನು ಹಂಗೆ ಜಾಲಾಡಿ ಜಾಲಾಡಿ ಹಾಕ್ತಾಯಿದ್ದೀನಿ. ಇವಾಗ ಒಗೆಯೋದು ಒಂದು ಕೆಲಸ ಆದರೆ ಇದನ್ನು ಒಣಗ್ಸೋದೇ ಇನ್ನೊಂದು ಕೆಲಸ. ಯಾಕಂದರೆ ಮನೆ ಹತ್ರ ಜಾಸ್ತಿ ಜಾಗ ಇಲ್ಲ, ಅದನ್ನು ಒಣಗಿಸೋದು ಒಂದು ಸ್ವಲ್ಪ ತಲೆನೋವು. ಆದರೂ ಒಣಗಿಸ್ಲೇಬೇಕು, ಒಣಗಿಸ್ದೆ ಹಾಗೆ ಇಟ್ವಿ ಅಂದರೆ ಅದ್ರ ವಾಸನೆ ಬಂದೋಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಆಗಿಬಿಡುತ್ತೆ ನನಗೆ. ಬೆಡ್ಶೀಟು ಅದೇನಾದ್ರು ಕ್ಲೀನ್ ಮಾಡ್ಕೊಂಡ್ವಿ ಅಂದರೆ ಅದನ್ನು ಬಟ್ಟೆ ಒಣಗಿಸೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಒಂದೊಂದು ಸಲ ಚೇರ್ಗಳು ಅದೆಲ್ಲ ಇಟ್ಬಿಟ್ಟು ಅದ್ರ ಮೇಲೆಲ್ಲ ಹಾಕಿ ಒಣಗಿಸ್ತಾ ಇರ್ತೀವಿ. ಬಿಸಿಲು ಚೆನ್ನಾಗಿ ಬಂದುಬಿಟ್ರೆ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ ಬೆಡ್ಶೀಟು ಅವೆಲ್ಲ ಕ್ಲೀನ್ ಮಾಡಿದಾಗ. ಇಲ್ಲ ಅಂತಂದರೆ ಮೋಡ ಮುಸುಕಿತ್ತು, ಇಲ್ಲ ಮಳೆ ಬಂತು ಅಂದರೆ ತಲೆನೋವು. ಆ ಥರ ಆಗಬಾರ್ದಪ್ಪ ಅಂತ ಅನ್ಕೋತೀವಿ. ಆದರೂ ವಾತಾವರಣ ನಮ್ಮ ಮಾತೆಲ್ಲ ಎಲ್ಲಿ ಕೇಳುತ್ತೆ ಹೇಳಿ? ನಮ್ಮ ಮಾತನ್ನ ಮನುಷ್ಯರೇ ಇವಾಗ ನಮ್ಮ ಮನೆಯಲ್ಲೇ ಕೇಳಲ್ಲ, ನಮ್ಮ ಮಕ್ಕಳೇ ಕೇಳಲ್ಲ ಅಂದಾಗ ನಮ್ಮ ಮಾತನ್ನ ವಾತಾವರಣಕ್ಕೆ ಹೆಂಗೆ ಕೇಳುತ್ತೆ ಅಲ್ಲ, ಆ ಥರ. ಇವಾಗ ಬೆಡ್ಶೀಟೆಲ್ಲ ಒಗೆದು ಕ್ಲೀನ್ ಮಾಡಿ ಬಂದೆ. ಈಗ ತಿಂಡಿ ಮಾಡಬೇಕಿತ್ತು ಮನೆಗೆ, ಟಿಫನ್ ಮಾಡೋಣ, ಅವಲಕ್ಕಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಗಳು ಬೇಡ, ನಾನು ಅವಲಕ್ಕಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡ್ಲು. ಮತ್ತು ಇನ್ನೇನು ಮಾಡೋದು, ಮಂಡಕ್ಕಿ ಒಗ್ಗರಣೆ ಆಮೇಲೆ ಚಿತ್ರಾನ್ನ ಮಾಡಿದ್ರಾಯಿತು ತಿಂತಾರೆ ಅಂತ ಅಂದ್ಕೊಂಡು ಮಂಡಕ್ಕಿ ಎಲ್ಲ ತಗೊಂಬಂದೆ ಈಗ ಅಂಗಡಿಗೆ ಹೋಗಿ. ಇವಾಗ ಅದನ್ನೇ ಕ್ಲೀನ್ ಮಾಡಬೇಕಿತ್ತು. ಮತ್ತು ನನ್ನ ಮಗಳು ಇಲ್ಲೇನೋ ನೋಡ್ತಾ ಇದ್ಲು. ಆಮೇಲೆ ಅಮ್ಮ ನಾನು ಕಡ್ಲೆ ಕುಟ್ಕೊಡ್ತೀನಮ್ಮ ನಿನಗೆ ಕುಟಾಣಿ ಇಲ್ಲ ಅಂತ ಅಂದ್ಲು. ಸರಿ ಆಯ್ತು ಅಂತ ಹೇಳಿ ಅವಳಿಗೂ ಕೂಡ ಒಂದು ಕೆಲಸ ಇಟ್ಟಿದ್ದೀನಿ. ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಾವು ಏನಾದ್ರು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದ್ರಲ್ಲಿ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಕ್ಕಳು ಕೂಡ ಹೇಳಬೇಕು. ಆವಾಗ ಅವರು ಕೆಲಸ ಮಾಡೋದಕ್ಕೆ ರೂಢಿ ಆಗ್ತಾರೆ. ಇಲ್ಲಾಂದರೆ ನೀವು ಸಡನ್ನಾಗಿ ಯಾವ್ದಾದ್ರು ಒಂದು ಕೆಲಸ ಹೇಳಿದ್ರೆ ನಿಜವಾಗ್ಲೂ ಅವ್ರು ಜಪ್ಪಯ್ಯ ಅಂದರೂ ಕೂಡ ಮಾಡಲ್ಲ, ನಾವು ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿದರೂ ಕೂಡ ಮಾಡಲ್ಲ, ಆ ಥರ ಇರ್ತಾರೆ. ಹಾಗಾಗಿ ಸಣ್ಣ ಸಣ್ಣದೇ ಕೆಲಸ ಹೇಳ್ಕೊತ ಹೋದರೆ ಅವ್ರಿಗೂ ಕೂಡ ರೂಢಿ ಆಗುತ್ತೆ, ಮತ್ತು ಅವ್ರಿಗೂ ಮಾಡ್ಬೇಕನ್ನೋದೊಂದು ಇಂಟ್ರೆಸ್ಟ್ ಬರುತ್ತೆ. ಇಲ್ಲ ಅಂತಂದರೆ ಅವರು ಇಂಟ್ರೆಸ್ಟ್ ಇರಲಿ ಎಷ್ಟು ಬೈದರೂ ಕೇಳಲ್ಲ, ಒಂದು ಏಟು ಹೊಡೆದ್ರೂ ಕೂಡ ಕೇಳಲ್ಲ, ನಾನು ಮಾಡಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಚಿಕ್ಕ ಚಿಕ್ಕ ಕೆಲಸಗಳ್ನ ಹೇಳೋದು, ಇಲ್ಲ ಒಂದು ಚಿಕ್ಕ ಪುಟ್ಟ ಐಟಮ್ಸ್ನ ತರೋದಕ್ಕೆ ಅಂಗಡಿ ಕಳಿಸೋದು, ಹಂಗೆಲ್ಲ ಮಾಡ್ತೀನಿ. ಅಂಗಡಿ ಅಂದರೆ ನಮ್ಮ ಮನೆ ಹಿಂದ್ಗಡೆ ಒಂದು 2 ಬೀದಿ ಬಿಟ್ಟು ಹೋದರೆ ಅಂಗಡಿ, ಅಲ್ಲಿಗೆಲ್ಲ ಹೋಗ್ಬಿಟ್ಟು ನನ್ನ ಮಗಳು ಇವಾಗ ಇವಾಗ ತರೋದಕ್ಕೆ ರೂಢಿಯಾಗಿದ್ದಾಳೆ. ಅಜಯ್ ತರ್ತಾನೆ, ಆದರೆ ಒಂದೊಂದು ಸಲ ಹೋಗಮ್ಮ ನಾನು ಹೋಗಲ್ಲ ಅಂತ ಹೇಳ್ಬಿಡ್ತಾನೆ. ಆ ಟೈಮಲ್ಲಿ ನನ್ನ ಮಗಳನ್ನೇ ಕಳಿಸ್ತೀನಿ, ಹೋಗಮ್ಮ ಹೋಗಿ ತೊಗೊಂಬ ಅಂತಂದರೆ ಸರಿ ಅಮ್ಮ ಅಂತ ಹೇಳ್ಬಿಟ್ಟು ಅವಳೇ ಹೋಗಿ ತೊಗೊಂಬರ್ತಾಳೆ. ಅವಳು ಈ ಏಜಲ್ಲಿ ಹೋಗ್ತಿದ್ದಾಳಲ್ಲ, ಸೊ ಈ ಏಜಲ್ಲಿ ಅಜ್ಜನ ಕಳಿಸೇ ಇಲ್ಲ ನಾವು. ಅವನನ್ನು ತುಂಬ ಮುದ್ದು ಮಾಡಿ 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 ತುಂಬ ಅವನಿಗೆ ಏನು ಹೇಳಿದ್ರು ಬೇಗ ಅಳು ಬರೋದು, ಏನಾದರೂ ಹೇಳಿದ್ರೆ ತುಂಬ ಮನ್ಸಿಗೆ ಹಚ್ಕೊಳೋದಂಗೆಲ್ಲ ಮಾಡ್ತಾನೆ, ಮತ್ತೇನು ಬೇಗ ಕೇಳಲ್ಲ. ಹಾಗಾಗಿ ಇವಳಿಗೆ ಆ ಥರ ಆಗಬಾರ್ದು. ಒಬ್ರದ್ದು ಇವಾಗ ನಾವು ನೋಡಿ ಅವ್ರ ಬಗ್ಗೆ ತಿಳ್ಕೊಂಡ್ಮೇಲೆ ಸೊ ನೆಕ್ಸ್ಟು ಮಗುಗೆ ಆ ಥರ ಮಾಡಲ್ಲ ಅಲ್ವಾ. ಫಸ್ಟ್ನೇ ಮಗು ಅಂತ ಹೇಳ್ಬಿಟ್ಟು ತುಂಬ ಮುದ್ದು ಮಾಡ್ತೀವಿ, ಊಟದ್ದಾಗಿರ್ಬೋದು, ಒಂದು ಅವ್ರು ಮಾತಾಡ್ಸೋದಾಗಿರ್ಬೋದು, ಅವ್ರ ಕೇರಿಂಗ್ ಆಗಿರ್ಬೋದು, ಎಲ್ಲ ಮುದ್ದು ಮಾಡಿಬಿಡ್ತೀವಿ ಫಸ್ಟ್ನೇದಕ್ಕೆ. ಬಟ್ ಎರಡನೇದಕ್ಕೆ ಆಲ್ರೆಡಿ ಫಸ್ಟ್ನೇದಕ್ಕೆ ಏನು ಮಾಡಿದ್ವೋ ಅದರಲ್ಲಿ ತಪ್ಪು ನಮಗೆ ಗೊತ್ತಾದ ಮೇಲೆ ಆ ತಪ್ಪನ್ನು ಮಾಡಲ್ಲ. ಸೊ ಅದೇ ರೀತಿಯೇ ಅದು ಗೊತ್ತಾದ ಮೇಲೆ ಇವಳಿಗೆ ಆ ಥರ ಮಾಡ್ತಾಯಿಲ್ಲ. ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಮಾಡಿದ್ದೀನಿ, ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಮಾಡ್ಕೊತಾಳೆ. ಹೋಗೋದು ಬರೋದು, ಅಂಗಡಿಗೆ ಹೋಗೋದು, ಕೆಲಸ ಮಾಡೋದು, ಏನಾದ್ರು ಚಿಕ್ಕ ಪುಟ್ಟ ಕೆಲಸ ಮಾಡೋದು, ಪಾತ್ರೆ ಅಂದರೆ ದೊಡ್ಡ ದೊಡ್ಡವಲ್ಲ, ಚಿಕ್ಕ ಚಿಕ್ಕ ಲೋಟ, ಟೀ ಕುಡ್ದಿರೋ ಅಂಥವೆಲ್ಲ ಇರ್ತಾವಲ್ವ, ಸೊ ಆ ಥರದ್ದೆಲ್ಲ ಕೊಟ್ಬಿಟ್ಟು ತೊಳೆಯೋದಕ್ಕೆ ಹಚ್ತೀನಿ. ತೊಳಿತಾಳೆ, ಇಲ್ಲ ಅಂತ ಅನ್ನಲ್ಲ. ಸೊ ಏನಂದರೆ ಎಲ್ಲದನ್ನೂ ಕಲಿಬೇಕು, ಕಲಿದೇ ಇರೋದು ವಿಷಯ ಏನಲ್ಲ, ಕಲಿಸ್ಬೇಕು ಅಲ್ವಾ. ಸಣ್ಣ ಪುಟ್ಟ ವಿಷಯನೇ ನಾವು ಕಲ್ಸ್ಕೊತ ಹೋದರೆ ನೆಕ್ಸ್ಟ್ ಅವ್ರಿಗೂ ಕೂಡ ಜಾಸ್ತಿ ಅದು ಹೆವಿ ಅಂತ ಅನಿಸಲ್ಲ, ಏನೋ ಕಷ್ಟದ ಕೆಲಸ ಅಂತ ಅನಿಸಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಅಷ್ಟೇ. ಇವಾಗ ನಾನು ಟಿಫನಿಗೆ ಜೋಡಿಸ್ತಾ ಇದ್ದೀನಿ. ನನ್ನ ಮಗಳು ನನ್ನ ಜೊತೆ ಮಾತಾಡಿಕೊಂಡು ಅವ್ರ ಸ್ಕೂಲಲ್ಲಿ ಏನಾಯಿತು ಏನು ಇಲ್ಲ ಅನ್ನೋದನ್ನು ಹೇಳ್ಕೊಂಡು ಕಡಲೆನ ಕುಟ್ತಾಯಿದ್ಲು. ನನ್ನ ಮಗ ಸುಮ್ಮನೆ ಕುತ್ಕೊಂಡು ನಾವಿಬ್ಬರು ಏನು ಮಾಡ್ತೀವೋ ಅದನ್ನು ನೋಡ್ಕೊಂತ ಅವ್ನ ಪಾಡಿಗೆ ಅವ್ನು ಕುತ್ಕೊಂಡಿದ್ದಾನೆ. ಸೊ ಇದೆಲ್ಲ ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಬಣ್ಣ ಎಲ್ಲ ಇತ್ತು ಮನೆಯಲ್ಲಿ, ಅಂದರೆ ಪೇಂಟ್ ಮಾಡಿ ಉಳಿದಿರೋಂಥ ಬಣ್ಣವೂ ಇತ್ತು, ಅದನ್ನು ಸ್ವಲ್ಪ ಬಳಿದು ಬಿಡೋಣ. ಹೊರಗಡೆ ಎಲ್ಲ ನೀರು ಎಲ್ಲ ಅಂದರೆ ಮಳೆ ನೀರೆಲ್ಲ ಬಿದ್ದುಬಿಟ್ಟು ಬಣ್ಣ ಎಲ್ಲ ಹೋಗಿಬಿಟ್ಟಿತ್ತು, ಅದನ್ನು ಬಳಿಯೋದಿತ್ತ. ಹಾಗಾಗಿ ಇದನ್ನೆಲ್ಲ ಬೇಗ ಬೇಗ ಅವ್ರಿಗೆ ಟಿಫನ್ ಮಾಡಿಕೊಟ್ಬಿಟ್ರೆ ಅವ್ರು ಟಿಫನ್ನು ತಿಂತಿರ್ತಾರೆ. ಆಮೇಲೆ ಎಲ್ಲ ಟಿಫನೆಲ್ಲ ಮುಗಿಸ್ಕೊಂಡು ನಾನು ಬಣ್ಣ ಬಳಿಯೋದಕ್ಕೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ ಟಿಫನನ್ನು. ಟಿಫನ್ ಮಾಡಿಬಿಟ್ಟು ಅವ್ರಿಗೆ ಟಿಫನ್ ತಿನ್ನಿಸ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಏನಾದರೂ ಅಡುಗೆ ಮಾಡೋದಿದ್ದರೆ ಮಾಡೋದು. ಈ ಥರ ಮನೆ ಕೆಲಸ ಅಂತಂದರೆ ಒಂದೇ ರೀತಿ ಇರೋಲ್ಲ, ಎಲ್ಲದೂ ಕೂಡ ಒಂದೊಂದು ದಿನ ಒಂದೊಂದು ರೀತಿ ಇರುತ್ತೆ. ಒಂದೊಂದು ದಿನ ಅಂತೂ ನೆನ್ನೆ ಏನು ಮಾಡಿದ್ವೋ ಸೇಮ್ ಅದೇ ರುಟೀನ್ ಇವತ್ತಿರುತ್ತೆ. ಸೊ ಈ ಥರ ಮನೇಲಿ ಏನಂದರೆ ಮನೇಲಿರೋರು ಯಾರೂ ಕೂಡ ಫ್ರೀ ಇರೋಲ್ಲ, ಏನಾದರೂ ಒಂದು ಕೆಲಸ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಕೆಲವೊಬ್ರು ಅಂದ್ಕೊತಾರೆ ಮನೇಲಿರೋರು ಎಷ್ಟೊಂದು ಫ್ರೀ ಇರ್ತಾರೆ, ನಾವೆಲ್ಲ ಹೊರಗಡೆ ಹೋಗಿ ದುಡಿತೀವಿ, ನೀವು ಆರಾಮಾಗಿರ್ತೀರ ಅಂತ ಹೇಳ್ತಾರೆ. ಬಟ್ ಆದ್ರೂ ಅವರಿಗೆ ಆದಂಥ ಅವ್ರ ಕೆಲಸ ಇರುತ್ತೆ, ಅಂದರೆ ಹೊರಗಡೆ ಹೋಗಿ ದುಡಿಯೋಂಥವ್ರಿಗೆ ಅವ್ರದ್ದು ಕೆಲಸ ಇರುತ್ತೆ, ಮನೇಲಿದ್ದು ಕೆಲಸ ಮಾಡೋರಿಗೆ ಅವ್ರದ್ದು ಅವ್ರಿಗೆ ಗೊತ್ತಿರುತ್ತೆ. ಸೊ ಏನು ಮಾಡ್ತಾರೆ ಏನು ಮಾಡಲ್ಲ ಅನ್ನೋದು. ಯಾರಿಗೂ ಯಾರೂ ಹೆಚ್ಚಲ್ಲ ಯಾರೂ ಕಡಿಮೆ ಅಲ್ಲ, ಎಲ್ರಿಗೂ ಅವ್ರದ್ದೇ ಆದಂಥ ಕೆಲಸಗಳು ಇರುತ್ತೆ, ಅವ್ರದ್ದೇ ಆದಂಥ ಎಲ್ಲದೂ ಇರುತ್ತೆ. ಸೊ ಯಾರೂ ಹೆಚ್ಚಲ್ಲ, ಯಾರೂ ಕಡಿಮೆ ಅಲ್ಲ ಅಷ್ಟೇ. ಯಾರು ನಾವು ಇದು ಮಾಡಬಾರ್ದು ಅಂದರೆ ಮನೇಲಿದ್ದಾರೆ ಅಂದ ತಕ್ಷಣವೇ ಅವರೇನು ಮಾಡಲ್ಲ, ಸೋಂಬೇರಿಗಳು ಆ ಥರ ಅನ್ನೋದು ತುಂಬ ಜನಕ್ಕೆ ಬರುತ್ತದು. ಸೊ ತುಂಬ ಜನ ಹೇಳಿದ್ದಾರೆ ನನ್ನ ಮುಂದೆನೇ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಅವರಿಗೆ ಗೊತ್ತಿರುತ್ತಲ್ವ ಮನೇಲಿದ್ದಾರೆ ಅಂದರೆ ಒಂದು ಏನದು ಕಸ ಗುಡಿಸೋದ್ರಿಂದ, ಒಂದು ಮನೆ ಕ್ಲೀನ್ ಮಾಡೋದ್ರಿಂದ, ಒಂದು ಅಡುಗೆ ಮಾಡೋದ್ರಿಂದ ಪ್ರತಿಯೊಂದು ಅವರೇ ನೋಡ್ಕೋಬೇಕು, ಪ್ರತಿಯೊಂದು ಅವರೇ ಮೇಂಟೈನ್ ಮಾಡಬೇಕಂದ್ರೆ ತುಂಬ ಕಷ್ಟವೇ. ಎಲ್ಲ ಕೆಲಸಗಳ್ನು ಮಾಡಿಕೊಂಡು ಹೊರಗಡೆ ಹೋಗಿ ಮಾಡೋರ್ಗೆ ಒಂದೇ ಕೆಲಸ, ಬಟ್ ಮನೇಲಿ ಮಾಡೋರಿಗೆ 108 ಕೆಲಸ ಅಂತಾರಲ್ಲ ಹಾಗೆ. ಮನೇಲಿರೋರ್ಗೆ ಯಾರಾದರೂ ನೀವು ಕೇಳಿ ಏನಾದರೂ ಹೇಗಿದೆ ನಿಮ್ಮ ಲೈಫ್ ಅಂದರೆ, ಹೊರಗಡೆ ಹೋಗಿ ದುಡ್ಕೊಂಬರೋದು ಬೇಕು, ಮನೇಲಿ ಇರೋದು ಬೇಡ ಅಂತಾರೆ. ಸೊ ಆ ಥರ ಇರುತ್ತೆ ಅಷ್ಟೇ. ಇವಾಗ ನಮ್ಮ ಮನೆಯವರು ನನ್ನ ಮಗಳಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಹೀಗಲ್ಲ, ಹಿಂಗೆ ಕುಟ್ಟಬೇಕು ಕಡ್ಲೆನ, ನೀ ಹೀಗೆಲ್ಲ ಅಂದರೆ ಕೈ ಅಡ್ಡಾಡ್ಕೊಂಡು ಕುಟ್ಟದೇ ಇದ್ದರೆ ಕಡಿಗೆಲ್ಲ ಚೆಲ್ಲತ್ತಂತ ಹೇಳ್ಕೊಡ್ತಾಯಿದ್ರು. ಇವಾಗ ನೋಡಿ ಪೇಂಟ್ ಮಾಡಿದೆ, ಫೈನಲಿ ಈ ಥರ ಕಾಣ್ತಾಯಿದೆ. ಏನು ಡಿಫ್ರೆಂಟ್ ಏನಲ್ಲ, ಅದೇ ಕಲರೇ, ಸ್ವಲ್ಪ ಪೇಂಟ್ ಮಾಡಿ ಸ್ವಲ್ಪ ಚೆನ್ನಾಗಿರೋ ಥರ ನೋಡಿಕೊಂಡೆ ಅಷ್ಟೇ. ಮತ್ತು ಬಟ್ಟೆಗಳೆಲ್ಲ ಇದ್ವಲ್ಲ ಅದನ್ನು ಕೂಡ ಒಣಗಾಕಿ ಕುತ್ಕೊಂಡಿದ್ದೀನಿ. ನನ್ನ ಮಕ್ಕಳು ಒಳಗಡೆ ಕುತ್ಕೊಂಡು ಆಟ ಆಡಿಕೊಂಡು ಕೀಟ್ಲೆ ಮಾಡಿಕೊಂಡು ಇದ್ದಾರೆ. ಇವತ್ತು ಭಾನುವಾರ, ಸೊ ಭಾನುವಾರದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಆರಾಮಾಗಿ ಟಿವಿ ನೋಡೋದು, ಆಟ ಆಡೋದು, ಹೊಡೆದಾಡೋದು ಇದೇ ಇರುತ್ತೆ. ನೆಕ್ಸ್ಟ್ ನಾಳೆಯಿಂದ ಮತ್ತೆ ಅವ್ರ ರುಟೀನ್ ಸ್ಟಾರ್ಟ್, ಸ್ಕೂಲು, ಟ್ಯೂಷನು, ಮನೆ, ಹೋಮ್ವರ್ಕ್ ಇಷ್ಟೇ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.